Hai frds, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವ್ಲಾಗ್ ನಂಗೆ ಸಖತ್ ಅಂದರೆ ಸಖತ್ ಬೇಜಾರಾಗ್ತಿದೆ ಅಂತಲೇ ಹೇಳ್ಬೋದು. ಪಾಪು ಏನು ಮಾಡ್ದ, ಹಿಂಗೇನೆ ಡೈಲಿ ಆಟ ಆಡ್ತಿದ್ದ. 10 o'clock, 10:30 ಆದ್ರೂ ಅವ್ರ ತಾತ ಮಲಗಿ ಹಾಲಲ್ಲಿ ಮಲ್ಕೋತಾ ಇದ್ರು. ಅವ್ರ ಬೆಡ್ ಹಾಕೊಂಡು ಅವ್ರ ಜೊತೆ ಎಲ್ಲ ಚೆನ್ನಾಗಿ ಆಟ ಆಡಿ, ನಮ್ಮಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿ, ಕಿಚನ್ ಎಲ್ಲ ಅವರೇ ಕ್ಲೀನ್ ಮಾಡ್ಕೋತಿದ್ರು. ಪಾಪನ್ ಮಲಗಿಸ್ಲಿ ಅವಳು ಆರಾಮಾಗಿ ಅಂತ ಅವ್ರ ಜೊತೆನೂ ಕೂಡ ಚೆನ್ನಾಗಿ ಆಟ ಆಡ್ಕೊಂಡು ಆಮೇಲೆ ಮಲ್ಕೋತಾ ಇದ್ದ ಸ್ಕಂದ. ಬಟ್ ಇವತ್ತು ಏನಾಯ್ತು ಅಂದ್ರೆ, ಅವ್ರು ಒರೆಸ್ತಾ ಇದ್ರು. ಸೊ ಯೂಶಲಿ ನಮ್ಮ ಮನೇಲಿ ಕಿಚನ್ ನೈಟ್ ಟೈಮ್ ಒರೆಸಿನೇ ಮಲ್ಕೊಳ್ಳೋದು. ಸೊ ಫ್ಲೋರ್ ಒರೆಸ್ಬೇಕಾದ್ರೆ ಒರೆಸ್ಬಿಟ್ಟು ಅವರು ಇನ್ನು ರೂಮಿಗೆ ಬಂದ ಅಂತೇಳಿ ಸಿಂಗಲ್ ಕ್ಲಾತ್ನ ವಾಶ್ ಮಾಡೋದಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ಏನೋ ನಾನು ಅಲ್ಲೇ ರೂಮಲ್ಲಿ, ನನ್ನ ರೂಮಲ್ಲಿ ನನಗೆ ನೈಟ್ ಟೈಮ್ ಕೂಮ್ ಮಾಡ್ಕೊಂಡು ಮಲ್ಕೊಳ್ಳೋ ಅಭ್ಯಾಸ ಇದೆ, ಮಾಡ್ತಾ ಇದ್ದೀನಿ. ಕೋಮ್ನ ಜಸ್ಟ್ ಇಟ್ಬಿಟ್ಟು ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಏನೋ ಕರ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಅಮ್ಮ ನೋಡ್ಕೋತಿದ್ದಾರೆ ಅಂತ ನಾನು ಸುಮ್ಮನೆ ಇದ್ದೆ. ಅವರು ರೂಮಿಗೆ ಬಂದಿದ್ದಾನೆ ಅನ್ಕೊಂಡು ಅವರು ಕ್ಲಾತ್ ವಾಶ್ ಮಾಡಕ್ ಹೋದ್ರೆ ಏನೇನ್ ಮಾಡಿದಾನೆ, ಅದು ತೇವ ಇತ್ತಲ್ಲ, ಕಲ್ಲಲ್ವಾ ಅದು, ಗ್ರಾನೈಟು, ಸ್ಕಿಡ್ ಆಗಿ ಬಿದ್ದು ತುಟಿ ಆ್ಯಂಡ್ ಮೂಗಲ್ಲಿ ಆ್ಯಂಡ್ ಬಾಯಲ್ಲಿ ಎರಡರಲ್ಲೂ ಕೂಡ ಫುಲ್ ಬ್ಲಡ್ ಬಂತು ಅವನಿಗೆ. ನನಗೇನು ಅನಿಸ್ತು ಅಂದರೆ, ಇದು ನಮಗೆ ಗೊತ್ತಾಗ್ಲಿಲ್ಲ, ಅದು ಲಿಪ್ಪು ಪೀಲಪ್ ಆಗಿದೆ, ಅದಕ್ಕೆ ಬ್ಲಡ್ ಬಂದಿದೆ ಅಂತ.
ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಬೇಕು.
ಸಖತ್ ಗಾಬರಿ ಆಯ್ತು. ಡಾಕ್ಟ್ರಿಗೆ ಕಾಲ್ ಮಾಡಿದ್ವಿ, ಅವ್ರು ಬೆಳಿಗ್ಗೆ ಬನ್ನಿ ಏನಿಲ್ಲ ಅಂತ ಹೇಳಿದ್ರು. ವಿಡಿಯೋ ಕಾಲಲ್ಲೇ ತೋರಿಸ್ದೆ ಅವ್ರಿಗೆ ಅದಕ್ಕೆ. ಆ್ಯಂಡ್ ಓಕೆ, ನಾಳೆ ಹೋಗೋಣ, ನಾಳೆ ನಾವು ಈ ಟೆಂಪಲ್ಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಬೇಡ, ಫಸ್ಟು ಸ್ಕಂದನೇ ತೋರಿಸ್ಬಿಡೋಣ, ಆಮೇಲೆ ಏನಿದ್ರು ಮಾಡೋಣ ಅಂದ್ಕೊಂಡ್ವಿ. ಆದರೆ ಡಾಕ್ಟರೇ don't worry, ಏನಾಗಿಲ್ಲ ಅವನಿಗೆ, ಲಿಪ್ಪು ಪೀಲಪ್ ಆಗಿದೆ ಅಷ್ಟೇ, ಬೇರೆ ಏನಾದರೂ ಆಗಿದ್ರೆ ಅವನಿಗೆ ಜ್ಞಾನ ಇರ್ತಿರ್ಲಿಲ್ಲ. ಸೊ ನೀವು ಧೈರ್ಯವಾಗಿ ಟೆಂಪಲ್ ಹೋಗಿ ಬನ್ನಿ ಅಂತ ಅವ್ರು ಹೇಳಿದ್ಮೇಲೆ ಸೊ ಹೋಗ್ತೀವಿ ಅಂತ ಅನ್ಕೊಂಡ್ಬಿಟ್ಟಿದ್ವಲ್ಲ, ಅವತ್ತು ಆಷಾಢ ಶುಕ್ರವಾರ ಬೇರೆ, ಹಂಗಾಗಿ ಟೆಂಪಲ್ಗೆ ಹೋದ್ವಿ. ಅಂದ್ರೂ ಡಲ್ ಆಗಿದ್ದ, ಲಿಪ್ಪು ಮೇಲ್ಗಡೆ ಸ್ವಲ್ಪ ಉದ್ಕೊಂಡಿತ್ತು. ಬೆಳಿಗ್ಗೆ ನೋಡಿದಾಗ ಅದು ಕ್ಲಿಯರ್ ಆಗಿ ಕಾಣಿಸ್ತು, ಡಾಕ್ಟರ್ ಹೇಳ್ದಂಗೆ ಅದು ಸ್ವಲ್ಪ ಪೀಲಪ್ ಆಗಿತ್ತು ಸ್ಕಿನ್ನು, ಹಂಗಾಗಿ ಅವನಿಗೆ ಬ್ಲಡ್ ಬಂದಿತ್ತು. ಬಟ್ ಮೂಗಲ್ಲಿ ಸ್ವಲ್ಪ ಜಾಸ್ತಿನೇ ರಕ್ತ ಬಂದಿದ್ರಿಂದ ನಂಗೆ ಸಖತ್ ಭಯ ಆಯಿತು. ಕ್ರಿಷ್ಗೂ ಕೂಡ ಅಷ್ಟೇ, ಇವಾಗನೇ ಕರ್ಕೊಂಡು ಹೋಗ್ಬಿಡೋಣ ಅನಿಸ್ತಿತ್ತು. ಬಟ್ ಡಾಕ್ಟರ್ ಹೇಳಿದ್ಮೇಲೆ ಸ್ವಲ್ಪ ಧೈರ್ಯ ಬಂತು. ಆದ್ರೂ ಕೂಡ ಬೆಳಗ್ಗೆ ತನಕ ಸಮಾಧಾನ ಇರಲಿಲ್ಲ. ಬಟ್ ಬೆಳಿಗ್ಗೆ ಅವನು ಎಷ್ಟು ಸ್ಮೈಲ್ ಮಾಡ್ಕೊಂಡ ನೀವು ವಿಡಿಯೋದಲ್ಲಿ ನೋಡ್ಬೋದು, ಸ್ವಲ್ಪ ಆರಾಮ್ ಅಂತ ಅನ್ನಿಸ್ತ. ಹಂಗಾಗಿ ಅವನಿಗೆ ತಲೆ ಸ್ನಾನ ಮಾಡ್ಬೋದಾ ಅಂತ ಕೇಳ್ಕೊಂಡು ಮಾಡ್ಬೋದು ಅಂತ ಹೇಳಿದ್ರು ಡಾಕ್ಟರ್. ಮಾಡಿಸಿ ಅದಾದ್ಮೇಲಿಂದ ಅವನ್ನ ಫಸ್ಟ್ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಅಲ್ಲಿ ಒಂದು ಇಂಜೆಕ್ಷನ್ ಕೊಟ್ಟರು ಅವನಿಗೆ, ಅಷ್ಟೇನೆ, ಬೇರೆ ಏನಿಲ್ಲ, ಏನೂ ಆಗಿಲ್ಲ ಅಂತ ಹೇಳಿದ್ರು. ಆ್ಯಂಡ್ ಅದಾದಮೇಲೆ ಟೆಂಪಲ್ಗೆಲ್ಲ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ಸ್ವಲ್ಪ ಸಮಾಧಾನ ಆಯಿತು. ಅದಾದಮೇಲೆ ಈ ಥರ ಆಗಿತ್ತಲ್ಲ, ಹೋಗೋದು ಬೇಡ ಅನ್ನಿಸ್ತಿತ್ತು. ಅಂದ್ರೂ ಡಾಕ್ಟರೇ ಇಂಜೆಕ್ಷನ್ ಕೊಟ್ಟು ಏನಿಲ್ಲ ಹೋಗ್ಬೋದು ಅಂದಮೇಲೆ ಹೋದ್ವಿ. ಅವ್ನು ನಾರ್ಮಲ್ ಆಗ್ಬಿಟ್ಟಿದ್ದ. ಅದು ನಮಗೆ ಫಸ್ಟ್ ಟೈಮ್ ಅಲ್ವಾ ಅವ್ನಿಗೆ ಆ ಥರ ಆಗಿದ್ದು, ಸಖತ್ ಹೆದ್ರುಕೊಂಡ್ಬಿಟ್ಟಿದ್ವಿ ನಾವಂತೂ. ಅದು ಅವ್ನಿಗೆ ಬ್ಲಡ್ ಬಂದಿಲ್ಲ ಅಂದರೆ ನಮ್ಗೆ ಅಷ್ಟು ಭಯ ಆಗ್ತಿರ್ಲಿಲ್ಲ. ಯೂಶ್ವಲಿ ಅವ್ನು ಬೀಳ್ತಿದ್ದ ಹೇಳ್ತಿದ್ದ, ಬಟ್ ಇಷ್ಟೊಂದು ಬ್ಲಡ್ ಯಾವತ್ತೂ ಕೂಡ ನಾನು ನೋಡಿರ್ಲಿಲ್ಲ ಅವ್ನು ಹುಟ್ದಾಗಿಂದ. ಸ್ವಲ್ಪ ಭಯನೇ ಆಗಿತ್ತು ಅಂತ ಹೇಳ್ಬೋದು. ಆ್ಯಂಡ್ ಓಕೆ, ಫೈನಲಿ ಫೇಸ್ ಮಾಡಿದ್ವಿ. ಅದಾದಮೇಲೆ ಅವನಿಗೆ ಇವತ್ತು ಸೈಕಲ್ ಕೊಡ್ಸೋಣ ಅಂತ ಹೇಳಿ, ಯಾಕಂದರೆ ಮನೇಲಿ ಈ ಥರ ಬೀಳೋದು ಅದೆಲ್ಲ ಮಾಡ್ತಿದ್ನಲ್ಲ, ಅವತ್ತು ನಾವು ಡಿಸೈಡ್ ಮಾಡಿದ್ದೇನೆಂದರೆ ಸೈಕಲ್ ತಗೊಟ್ಬಿಡೋಣ, ಅದ್ರ ಜೊತೆ ಆಟ ಆಡ್ತಿರ್ತಾನೆ ಅಂದರೆ ಒಂದು ಮೈಂಡ್ ಅದ್ರ ಜೊತೆ ಎಂಗೇಜ್ ಆಗಲಿ, ಅದ್ರ ಜೊತೆ ಅವನು ಆಟ ಆಡೋದು, ಅದರಿಂದೆಲ್ಲ ಸ್ವಲ್ಪ ಓಡೋದು, ಸ್ಪೀಡಾಗಿ ಗೋಡೆಗೆ ಸ್ಕಿಡ್ ಆಗಿ ಬೀಳೋದು ಇದೆಲ್ಲ ತಪ್ಪಲಿ ಅಂತ ಹೇಳಿ ಸೈಕಲ್ ನೋಡೋಣ ಅಂತ ಹೋದ್ವಿ. ಇದು ಶಾಪ್ ನೇಮು ನಾನು ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಅನ್ಸುತ್ತೆ. ಅವತ್ತು ಸ್ವಲ್ಪ ಮೆಹಂದಿ ಇದ್ದಿತ್ತಲ್ಲ, ಸ್ವಲ್ಪ ಟೆನ್ಷನ್ ಎಲ್ಲ ಇದ್ದೆ. ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ತಗೊಂಡಿದ್ರು ಕ್ರಿಶ್ ಅವ್ರ ಫೋನಲ್ಲೇ, ಅದನ್ನು ಆ್ಯಡ್ ಮಾಡಿದ್ದೀನಿ. ಈ ಸೈಕಲ್ ನಂಗೆ ಪರ್ಟಿಕ್ಯುಲರ್ ಆಗಿ ಏನೋ ಒಂಥರ ಚೆನ್ನಾಗಿತ್ತು ಇದು. ಬಟ್ ಇದರಲ್ಲಿ ಏನಂದರೆ ಪೇರೆಂಟಿಂಗ್ ಹ್ಯಾಂಡಲ್ ಇರಲಿಲ್ಲ, ಅದು ನನಗೆ ಸ್ವಲ್ಪ ಅದಕ್ಕೆ ಇದನ್ನು ಇಷ್ಟ ಆಗಲಿಲ್ಲ. ಇಲ್ಲಾಂದ್ರೆ ಇದೇ ತಗೋತಾ ಇದ್ದೆ ನಾನು. ಅಂದರೆ ಅವನು ವಾಕ್ ಮಾಡಕ್ಕೆ ಕರ್ಕೊಂಡು ಹೋದಾಗ್ಲೆಲ್ಲ ಅವನೇ ಆರಾಮಾಗಿ ನಡೀತಾನೆ, ಆದ್ರೂ ಅಷ್ಟೊಂದು ನಡ್ಸೋದು ಬೇಡ ಇವಾಗ್ಲೇನೆ ಅಂತ ಹೇಳಿ ಒಂದು ಸೈಕಲ್ ಇದ್ರೆ ಪೇರೆಂಟಿಂಗ್ ಹ್ಯಾಂಡಲ್ ಆಗುತ್ತೆ ಅಂತ ತಗೊಂಡ್ವಿ. ಒಂದು ಜೀಪ್ ನೋಡ್ತಾ ಇದ್ರು ಕ್ರಿಶ್. ಕ್ರಿಶ್ಗೆ ಸೈಕಲ್ ತಗೊಳ್ಳೋದಕ್ಕೆ ಇಷ್ಟನೇ ಇರಲಿಲ್ಲ, ಜೀಪ್ ತಗೊಳ್ಳೋಣ ಬ್ಲೂ ಕಲರ್ದು ಅಂತಿದ್ರು. ಬಟ್ ಇವಾಗಲೇ ಅವನಿಗೆ ಜೀಪು ನೆಸೆಸರಿ ಇಲ್ಲ ಅಂತ ಅನಿಸ್ತು ನನಗೆ. ಆ್ಯಂಡ್ ಅದರಲ್ಲಿ ಪೇರೆಂಟಿಂಗ್ ಹ್ಯಾಂಡಲ್ ಇಲ್ಲ, ಜೀಪ್ ತಗೊಂಡು ನಾನು ಹೇಗೆ ಕರ್ಕೊಂಡು ಹೋಗೋಕ್ಕಾಗುತ್ತೆ, ಅವನೊಬ್ಬನೇ ಓಡಿಸ್ಬೇಕಾದ್ರೆ ಅದನ್ನು ತಗೋಬೋದು, ನೆಕ್ಸ್ಟ್ ಇನ್ನೊಂದು 2 ಇಯರ್ಸ್ ಟೈಮ್ ಇರಲಿ ಅಂತ ಹೇಳಿ ಸೈಕಲೇ ಕೊಡಿಸಿ ಅಂತ ಹೇಳಿದೆ ನಾನೇನೆ. ಪೇರೆಂಟಿಂಗ್ ಹ್ಯಾಂಡಲ್ ಇರೋದ್ರಿಂದ ನಾನು ವಾಕ್ಗೆ ಆರಾಮಾಗಿ ಕರ್ಕೊಂಡು ಹೋಗ್ಬೋದು, ಅವನ್ನ ಪಾರ್ಕ್ ಹತ್ರ ಎಲ್ಲ ಆಟ ಆಡಿಸ್ಬೋದು ಅಂತ ನಾನು ಸೈಕಲ್ನ ತಗೊಂಡೆ. ಆ್ಯಂಡ್ ಅಲ್ಲಿ ಎಲ್ಲೋ ಸೈಕಲ್ ಇತ್ತಲ್ಲ, ಅದು ನನಗೆ ಆ್ಯಕ್ಚುಲಿ ಫಸ್ಟ್ ಇಷ್ಟ ಆಗಿದ್ದು. ಬಟ್ ಅದು ವಿಡಿಯೋದಲ್ಲಿ ಕಲರ್ ಚೆನ್ನಾಗಿ ಬರ್ತಿದೆ, ಅಲ್ಲಿ ಒಂಥರ ಕಣ್ಣಿಗೆನೇ ಹೊಡಿತಾ ಇತ್ತು.
ಬಾ ಬಾ ಬಾ
ಹಾಗಾಗಿ ಅದು ಬೇಡ ಅಂತ ಹೇಳಿ ರೆಡ್ ಆ್ಯಂಡ್ ಬ್ಲ್ಯಾಕನ್ನು ನಾನು ಚೂಸ್ ಮಾಡಿಕೊಂಡೆ. Because ನನ್ನ ಹತ್ರ ಆರೆಂಜ್ ಆ್ಯಂಡ್ ಯೆಲ್ಲೋ ಕಾಂಬಿನೇಷನ್ ಮತ್ತು ಗ್ರೀನ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ ನನಗೆ ಸೈಕಲ್, ಅದು ಫುಲ್ ದೊಡ್ಡ ದೊಡ್ಡ ಸೈಕಲ್ ನನಗೆ ಗಿಫ್ಟ್ ಬಂದಿದೆ ಬರ್ಡೇಗೆ.
ಬಾ ಮತ್ತೆ ಬಾ, ಮಾಡ್ತೀನಿ ಬಾ.
ಹಾಗಾಗಿ ಇದೊಂದು ಪುಟ್ಟ ಸೈಕಲಲ್ಲಿ ಈ ಕಾಂಬಿನೇಷನ್ ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೆ ಇದನ್ನು ತಗೊಂಡೆ. ಆ್ಯಂಡ್ ಇನ್ನೊಂದೇನೆಂದರೆ ಮಕ್ಕಳನ್ನ ತುಂಬಾ ಕೇರ್ಫುಲ್ಲಾಗಿ ಎಷ್ಟೇ ಕೇರ್ ಮಾಡಿದ್ರು ಕೂಡ ಮಿಸ್ಸಾಗಿ ಬೀಳ್ತಾರೆ. ಬಟ್ ಆದಷ್ಟು ನಾವು ಎಷ್ಟು ಸೇಫ್ಟಿ ಮಾಡ್ಬೋದು ನಮ್ಮಿಂದ ಅಷ್ಟು ಮಾಡಬೇಕಾಗತ್ತೆ.
ಪಾಪು.
ಆ್ಯಂಡ್ ನಾನು ಈ ಥರ ಸೈಕಲ್ ತಗೊಂಡಿದ್ದೀನಿ, ನೋಡೋಣ ಅವ್ನು ಬೀಳ್ತಾನ ಏನೋ ಗೊತ್ತಿಲ್ಲ. ಮತ್ತೆ thank you for watching.